ಫುಡ್ ಅಂಡ್ ಸಿವಿಲ್ ಸಪ್ಲೈದು 27ನೇ ತಾರೀಕು ಮಂಗಳವಾರ ಇದೇ ತಿಂಗಳು ಪ್ರೊಟೆಸ್ಟ್ ಮಾಡ್ತಾ ಇದೀವಿ. ಸುಮಾರು 2.5 ವರ್ಷ ಆಗಿದೆ ನೋಟಿಫಿಕೇಶನ್ ಆಗಿ. ಇಲ್ಲಿವರೆಗೂ ಅದು ಒಂದು ಪ್ರಾವಿಷನಲ್ ಲಿಸ್ಟ್ ಬಿಟ್ಟು ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿಲ್ಲ. ಆ ಒಂದು ಫುಡ್ ಅಂಡ್ ಸಿವಿಲ್ ಸಪ್ಲೈಯಲ್ಲಿ ತುಂಬಾ ಡಿಲೇ ಮಾಡ್ತಿದ್ದಾರೆ. ಅಂದ್ರೆ 670 ಪೋಸ್ಟ್ ಅಲ್ಲಿ ನಿಗಮ ಮಂಡಳಿದು ಬೇರೆ ಡಿಪಾರ್ಟ್ಮೆಂಟ್ ರೀಸೆಂಟ್ ಆಗಿ ನೋಡಿ, ಲೇಬರ್ ಡಿಪಾರ್ಟ್ಮೆಂಟ್ ಮೊನ್ನೆ ಫೈನಲ್ ಅಂದ್ರೆ ಲಿಸ್ಟ್ ಬಿಟ್ಟು ಎಲ್ಲರಿಗೂ ಅನುಕೂಲ ಮಾಡ್ಕೊಟ್ರು. ಆದ್ರೆ ಫುಡ್ ಅಂಡ್ ಸಿವಿಲ್ ಸಪ್ಲೈದು ಇಲ್ಲಿವರೆಗೂ ಆಲ್ಮೋಸ್ಟ್ 2.5 ವರ್ಷ ಆಗಿದೆ ಎಕ್ಸಾಮ್ಸ್ ನೋಟಿಫಿಕೇಶನ್ ಆಗಿ. ಎಕ್ಸಾಮ್ಸ್ ಕಂಡಕ್ಟ್ ಮಾಡಿ ಕೆಇಎ ಇಂದ ಪ್ರಾಮಾಣಿಕವಾಗಿ ಲಿಸ್ಟ್ ಕಳಿಸಿದ್ದಾರೆ ಅವರು ಫುಡ್ ಅಂಡ್ ಸಿವಿಲ್ ಸಪ್ಲೈ ಡಿಪಾರ್ಟ್ಮೆಂಟ್ಗೆ. ಇಲ್ಲಿವರೆಗೂ ಅವ್ರಿಗೂ ಲಿಸ್ಟ್ ಬಿಟ್ಟಿಲ್ಲ, ಪ್ರಾವಿಷನಲ್ ಲಿಸ್ಟ್ ಬಿಟ್ಟು ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿಲ್ಲ. ಇದನ್ನ ಖಂಡಿಸಿ ನಾವು ಪ್ರತಿಭಟನೆ ಮಾಡ್ತಾ ಇದ್ವಿ 27ನೇ ತಾರೀಕು ಮಂಗಳವಾರ. ದಯವಿಟ್ಟು ಫುಡ್ ಅಂಡ್ ಸಿವಿಲ್ ಸಪ್ಲೈ ಎಲ್ಲ ಆಸ್ಪಿರೆಂಟ್ ಅಂದ್ರೆ ಸೆಲೆಕ್ಟೆಡ್ 1:3 ಯಾರಿದ್ದೀರಾ ಅಷ್ಟು ಜನ ಅದ್ರ ಜೊತೆ ನಿಮ್ಮ ಸ್ನೇಹಿತರನ್ನ ಕರ್ಕೊಂಬನ್ನಿ. ನಿಮ್ಮ ಪೇರೆಂಟ್ಸ್ ಮತ್ತೆ ನಿಮ್ಮ ಸ್ನೇಹಿತರನ್ನ ಕರ್ಕೊಂಬಂದು ಈ ಒಂದು ಪ್ರತಿಭಟನೆನ ಯಶಸ್ವಿ ಮಾಡಬೇಕು. ಸುಮಾರು 386 ಪೋಸ್ಟ್ ಇದೆ. 386 ಪೋಸ್ಟ್, 386 ಫ್ಯಾಮಿಲಿ ಇದೆ. ಸರ್ಕಾರನ ಅರ್ಥ ಮಾಡ್ಕೊಬೇಕು, ಆ ಒಂದು ನೋಟಿಫಿಕೇಶನ್ ಕಂಪ್ಲೀಟ್ ಮಾಡಬೇಕು. ಯಾಕೆಂದ್ರೆ ಹೊಸ ಯಾವ್ದು ನೋಟಿಫಿಕೇಶನ್ ಆಗ್ತಾ ಇಲ್ಲ, ಆಗಿರೋ ನೋಟಿಫಿಕೇಶನ್ ವರ್ಷಾನ್ಗಟ್ಲೆ ತಗೊಂತಾ ಇದೀರಾ. ದಯವಿಟ್ಟು ಸರ್ಕಾರ ಈ ಕೂಡಲೇ ಆ ಒಳ ಮೀಸಲಾತಿ ಇನ್ನು ತುಂಬಾ ಡಿಲೇ ಆಗುತ್ತೆ ಅಂತ ಅನ್ಕೊಂತೀನಿ. ಬಟ್ ನೇಮಕಾತಿ ಅಂತೂ ತಡೆ ಹಿಡಿದಿರೋದು ನಿಜವಾಗ್ಲೂ ಇದು ಖಂಡನೀಯ. ಆದಷ್ಟು ಬೇಗ ನೇಮಕಾತಿ ಅಂತೂ ಪ್ರಕ್ರಿಯೆ ಸ್ಟಾರ್ಟ್ ಮಾಡಿ, ಎಲ್ಲಾ ಡಿಪಾರ್ಟ್ಮೆಂಟ್ ಅಲ್ಲಿ ಒಂದು ನೋಟಿಫಿಕೇಶನ್ ಸ್ಟಾರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. ಯಾಕೆಂದ್ರೆ PC ಇರ್ಬೋದು, PSI ಇರ್ಬೋದು, ಟೀಚರ್ಸ್ ಇರ್ಬೋದು, SDA, FDA, police department ಎಲ್ಲ ರೆಕ್ರೂಟ್ಮೆಂಟ್ ಅಲ್ಲೂ ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಅಲ್ಲೂ ವರ್ಷಾನುಗಟ್ಲೆ ಆಗಿದೆ ನೋಟಿಫಿಕೇಶನ್ ಆಗಿ. ದಯವಿಟ್ಟು ನೋಟಿಫಿಕೇಶನ್ ಮಾಡಿ ಅಂತ ಕೇಳ್ಕೊಂತೀನಿ ಸರ್ಕಾರಕ್ಕೆ. Thank you.
Open, dried out tears of sorrow.